ಹಲೋ ಎಲ್ಲರಿಗೂ ನಮಸ್ಕಾರ, ನನ್ನ ವ್ಲಾಗ್ಗೆ ಮತ್ತೊಮ್ಮೆ ಸ್ವಾಗತ. ನನ್ನ ಹೆಸರು ತೇಜು ಆ್ಯಂಡ್ ನೀವು ನೋಡ್ತಿರೋದು Tejuzadda. ಹಾಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವ್ಲಾಗಲ್ಲಿ ನಾನು ಯುಗಾದಿ ಹಬ್ಬನ ನಮ್ಮನೇಲಿ ಹೇಗೆ ನಾವು ಸಿಂಪಲಾಗಿ ಮಾಡಿದ್ವಿ ಅಂತ ತೋರಿಸ್ತೀನಿ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ಆ ವ್ಲಾಗ್ನ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ವ್ಲಾಗ್ ಶುರು ಮಾಡೋ ಹೊತ್ತಿಗೆ ಆಗಲೇ ಮಧ್ಯಾಹ್ನ ಆಗಿತ್ತು, because ಬೆಳಗ್ಗೆ ಕ್ಲೀನಿಂಗ್ ಎಲ್ಲ ಇತ್ತು. ಹಾಗೆ ನಾವು ಅಡುಗೆ ಮಾಡೋಕ್ಕೆಲ್ಲ ತುಂಬ ರೆಡಿ ಮಾಡ್ಕೊತಾ ಇದ್ವಿ. ಸೊ ಅದನ್ನೆಲ್ಲ ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ತುಂಬ ಬ್ಯುಸಿ ಇದ್ವಿ. ಸೊ ಆ ನಡುವೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ನನ್ನ ವ್ಲಾಗ್ ಇವಾಗ ಮಧ್ಯಾಹ್ನದಿಂದ ಶುರು ಆಗ್ತಿದೆ. ನಾನು ಸ್ನಾನ ಮಾಡ್ಕೊಂಬಂದು ಫಸ್ಟು ನಾನು ರೆಡಿ ಆಗ್ತಾಯಿದ್ದೀನಿ. ನಾನು ಬಳಸ್ತಾ ಇರೋ ಪ್ರಾಡಕ್ಟ್ಸ್ ಬಂದು ಫಸ್ಟ್ಗೆ ಸನ್ಸ್ಕ್ರೀನ್, ಹಾಗೆ ಈಗ ನಾನು ಹಚ್ತಾ ಇರೋದು ಟಿಂಟೆಡ್ ಸನ್ಸ್ಕ್ರೀನ್, ಮಿನರಲ್ ಸನ್ಸ್ಕ್ರೀನ್, ಹರ್ಕೋಯಿ ಅಂತ ಬ್ರ್ಯಾಂಡ್ದು. ನಾನು ಮೋಸ್ಟ್ಲಿ ಇದನ್ನೇ ಯೂಸ್ ಮಾಡ್ತೀನಿ ಯಾವಾಗೂ, because ಅದು ನನ್ನ ಫೇಸ್ಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ ಅಂತ ನನಗನ್ಸುತ್ತೆ. ಬಟ್ ಇವತ್ತು ಅದ್ರ ಜೊತೆಗೆ ನಾನು ರೆವ್ಲಾನ್ ಅವರ ಫೌಂಡೇಶನ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದು ಇನ್ನೂ ಚೆನ್ನಾಗಿ ಗ್ಲೋ ಕೊಡುತ್ತೆ ಫೇಸ್ಗೆ. ಸೊ ಅದಕ್ಕೋಸ್ಕರ ಈ ಫೌಂಡೇಶನ್ ಬಂದು ಮೀಡಿಯಮ್ ಕವ್ರೇಜ್ ಕೊಡುತ್ತೆ. ಸೊ ಫೇಸ್ ಮೇಲೆ ಅಷ್ಟೊಂದು ಹೆವಿ ಅನಿಸೋದಿಲ್ಲ. ಇದನ್ನು ಕೈಯಲ್ಲೇ ಈಸಿಯಾಗಿ ಬ್ಲೆಂಡ್ ಮಾಡ್ಕೋಬೋದು. ನಿಮಗೆ ಬ್ಯೂಟಿ ಬ್ಲೆಂಡರ್ ಬೇಕು ಅನ್ನೋ ಅವಶ್ಯಕತೆಯೂ ಇರೋದಿಲ್ಲ. ಸೊ ಎವ್ರಿ ಡೇ ಯೂಸ್ಗೆ ಇದು ಚೆನ್ನಾಗಿದೆ ಅಂತ ನನಗನ್ಸುತ್ತೆ. ಇವಾಗ ಫೌಂಡೇಶನ್ ಎಲ್ಲ ಹಚ್ಚಿ ಮುಗಿದ್ಮೇಲೆ ಕಾಂಪ್ಯಾಕ್ಟ್ ಪೌಡ್ರಿಂದ ಫೇಸ್ನ ಸೆಟ್ ಮಾಡ್ತಾಯಿದ್ದೀನಿ. ಹಾಗೆ ಐಬ್ರೋಗೆ ನಾನು ಝೂಡಿಯೋ ಅವರ ಬ್ರೌನ್ ಕಾಜಲ್ನ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಐಲೈನರ್ಗೆ ನಾನು ಲ್ಯಾಕ್ಮಿ ಅವರ ವಾಟರ್ ಪ್ರೂಫ್ ಐಲೈನರ್ ಹಚ್ತಾ ಇದ್ದೀನಿ. ಇದು ನಮಗೆ ನೆಕ್ಸ್ಟ್ ನಾನು ಲಿಪ್ಸ್ಟಿಕ್ಗೆ ಆ್ಯಸ್ ಯೂಶುವಲ್ ರಿನೇ ಅವರ ಈ ಪಿಂಕ್ ಶೇಡ್ನ ಯೂಸ್ ಮಾಡ್ತಾಯಿದ್ದೀನಿ.
ಆ್ಯಕ್ಚುಲಿ ಹಿಂದೆಗಡೆ ಬ್ಯಾಕ್ಗ್ರೌಂಡಲ್ಲಿ ನನ್ನ ಹಸ್ಬೆಂಡ್ ನನಗೇನೋ ಟೀಸ್ ಮಾಡ್ತಾಯಿದ್ರು. ಅವ್ರಿಗೇನೋ ನನ್ನ ಕಾಲು ಎಳಿಲಿಲ್ಲ ಅಂದರೆ ಅವ್ರಿಗೆ ಸಮಾಧಾನ ಇರಲ್ಲ. ಸೊ ನಾನು ಮೇಕಪ್ ಮಾಡ್ಕೊತಾಯಿದ್ರು, ಬಂದು ಅವ್ರು ನನ್ನ ತುಂಬ ಟೀಸ್ ಮಾಡ್ತಾಯಿದ್ರು. ಕೊನೆಗೆ ನಾನು ಲ್ಯಾಕ್ಮಿ ಅವರ ಐಲೈನರಿಂದನೇ ಬಿಂದಿ ಥರ ಹಣೆಗೆ ಇಟ್ಕೋತಾ ಇದ್ದೀನಿ. ಆಮೇಲೆ ಆ್ಯಕ್ಸಸರೀಸ್ಗೆ ನಾನು ಡೈಲಿ ಏನು ಹಾಕೋತೀನಿ ಅದನ್ನೇ ಹಾಕೋತಿದ್ದೀನಿ. ಒಂದು ರಿಂಗ್ ಹಾಕೋತೀನಿ ಕೈಗೆ, ಅದ್ರ ಜೊತೆ ತಾಳಿ ಮತ್ತು ಕರಿಮಣಿ ಇದ್ದೇ ಇರುತ್ತೆ. ಸೊ ಅವೆರಡನ್ನೂ ಹಾಕೊತ ನನ್ನ ಈ ಓವರಾಲ್ ಲುಕ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇವತ್ತು ಹಾಕಿರೋ ಡ್ರೆಸ್ ಬಂದು ನಾನು Myntra ಪರ್ಚೇಸ್ ಮಾಡಿದ್ದು. ಇದರ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಚೆಕ್ ಮಾಡ್ಬೋದು. ನಾನು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ಬರೋ ಅಷ್ಟರಲ್ಲಿ ನನ್ನ ಅತ್ತೆ ಆಗಲೇ ಒಬ್ಬಟ್ಟೆಲ್ಲ ರೆಡಿ ಮಾಡಿದರು. ಹಾಗೆ ಅದ್ರ ಜೊತೆ ವಡೆ ಕೂಡ ಮಾಡ್ತಾಯಿದ್ರು. ಆಗಲೇ ಎಲ್ಲರದು ಪೂಜೆ ಮುಗ್ದಿತ್ತು. ಇವಾಗ ನಾನು ನನ್ನ ಹಸ್ಬೆಂಡ್ ಇಬ್ಬರು ಪೂಜೆ ಮಾಡ್ತಾಯಿದ್ದೀವಿ.
ಚೂರು ಮುಂದಕ್ಕೆ ಹೇಳ್ಕೊ, ಇಲ್ಲ ಬತ್ತಿನ ಲೈಟರಲ್ಲಿ ಹಚ್ಚಿಲ್ಲ. ನಾನು ಹಚ್ಚಲಾ?
Ugadi ಅಂದಮೇಲೆ ಬೇವು ಬೆಲ್ಲ ಇಲ್ದಲೇ ಇರುತ್ತಾ? ಸೊ ನಾವು ಕೂಡ ಬೇವು ಬೆಲ್ಲ ತಿಂದು ಕಷ್ಟ ಆಗಲಿ ಸುಖ ಆಗಲಿ ಕಹಿ ಆಗಲಿ ಸಿಹಿ ಆಗಲಿ ಎರಡೂ ಈಕ್ವಲ್ ಆಗಿ ಕೊಡು ದೇವ್ರೆ ಅಂತ ಕೇಳಿಕೊಂಡು ಇವತ್ತಿಂದ ಹೊಸ ಯುಗಾನ ಹೊಸ ವರ್ಷನ ನಾವು ಶುರು ಮಾಡಿದ್ವಿ. ಪೂಜೆ ಎಲ್ಲ ಮುಗೀತು. ಸೊ ಇವಾಗ ಊಟದ ಟೈಮ್. ಊಟದಲ್ಲಿ ಸುಮಾರಷ್ಟು ವೆರೈಟಿ ಇತ್ತು. ಯಾಕೆ ಅಂದರೆ ನನ್ನ ಸಿಸ್ಟರ್ ಇನ್ ಲಾ ಅಂದರೆ ನನ್ನ ನಾದಿನಿ ಕೂಡ ಕೆಲವೊಂದು ಐಟಮ್ಸ್ನ ಮಾಡಿ ಕೊಟ್ಟು ಕಳಿಸಿದ್ರು. ಅವರು ಕಾಯಿ ಒಬ್ಬಟ್ಟು ಮತ್ತು ಬಾಳೆಕಾಯಿ ಪಲ್ಯ ಹಾಗೆ ಕಡಲೆಕಾಳು ಹುಸ್ಲಿ ಇವನ್ನೆಲ್ಲ ಮಾಡಿ ಕೊಟ್ಟು ಕಳಿಸಿದ್ರು ನಮಗೆ ಅಂತ. ಅದ್ರ ಜೊತೆಗೆ ನಮ್ಮ ಅತ್ತೆ ಒಬ್ಬಟ್ಟು ಹಾಗೆ ಒಬ್ಬಟ್ಟು ಸಾರು ಮತ್ತು ವಡೆ ಕೂಡ ಮಾಡಿದರು. ಸೊ ನಮಗಿವತ್ತು ಫುಲ್ ಮೀಲ್ಸ್ ಅಂತ ಹೇಳ್ಬೋದು. ಎಲ್ಲ ಥರ ವೆರೈಟಿ ಇತ್ತು ಊಟದಲ್ಲಿ. ಹಬ್ಬ ಅಂದರೆ ಮೇನ್ಲಿ ಫ್ಯಾಮಿಲಿ ಟೈಮ್ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲರೂ ನಮ್ಮ ನಮ್ಮ ಡೈಲಿ ಶೆಡ್ಯೂಲಲ್ಲಿ ಡೈಲಿ ರೊಟೀನಲ್ಲಿ ಬ್ಯುಸಿಯಾಗಿರ್ತೀವಿ. ಸೊ ಹಬ್ಬ ಬಂದಾಗ ರಜಾ ಇರುತ್ತೆ. ಸೊ ನಾವು ಎಲ್ಲ ಕೂತ್ಕೊಂಡು ಒಟ್ಟಿಗೆ ಸೇರಿಕೊಂಡು ಊಟ ಮಾಡೋದು ಮತ್ತು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದಿದೆಯಲ್ಲ, ಅದು ತುಂಬ ಪ್ರಿಷಿಯಸ್ ಅಂತ ನನಗನ್ಸುತ್ತೆ. So family time is most important. So ಇವತ್ತು ಫ್ಯಾಮಿಲಿ ಜೊತೆ ಕೂತ್ಕೊಂಡು ಈ ಥರ ಹಬ್ಬದೂಟ ತಿನ್ನೋದು ತುಂಬ ಚೆನ್ನಾಗಿತ್ತು. ಸೊ ನನಗೆ ಈ ಥರ ಟೈಮ್ ಸ್ಪೆಂಡ್ ಮಾಡೋದು ಯಾವಾಗೂ ಕೂಡ ತುಂಬ ಇಷ್ಟ ಆಗುತ್ತೆ ಫ್ಯಾಮಿಲಿ ಜೊತೆ.
ಹಾಗೆ ಇವತ್ತು ನಾನು ಹಬ್ಬಕ್ಕೆ ಅಂತ ಅಮ್ಮ ಮನೆ ಕೂಡ ಹೋಗ್ತಿದ್ದೀನಿ. ಸೊ ಯೂಶ್ವಲಿ ನಾನು ಅಮ್ಮ ಮನೇಲೂ ಇರ್ತೀನಿ, ಹಾಗೆ ನನ್ನ ಹಸ್ಬೆಂಡ್ ಮನೇಲೂ ಇರ್ತೀನಿ. ಸೊ ಎರಡು ಕಡೆನೂ ಹೋಗಿ ಬ್ಯಾಲೆನ್ಸ್ ಮಾಡ್ತಾ ಇರ್ತೀನಿ. ಆದ್ದರಿಂದ ಫಸ್ಟ್ ಹಾಫ್ ನಾನು ಹಸ್ಬೆಂಡ್ ಮನೇಲಿ ಪೂಜೆ ಎಲ್ಲ ಮುಗಿಸಿ ಆಮೇಲೆ ಸೆಕೆಂಡ್ ಹಾಫ್ಗೆ ನಾನು ಅಮ್ಮ ಮನೆಗೆ ಹಬ್ಬಕ್ಕೆ ಅಂತ ಹೊರಟಿದ್ದೀನಿ. ಸೊ ನಾನು ಅಮ್ಮ ಮನೆ ಬರೋ ಅಷ್ಟರಲ್ಲಿ it was almost like 4 o'clock ಅನಿಸುತ್ತೆ. ಸೊ ನಾನು ಬಂದ ತಕ್ಷಣ ಅಪ್ಪ ನನಗೆ ಟೀ ರೆಡಿ ಮಾಡಿಕೊಟ್ರು. ಸೊ ನಾನು, ಅಮ್ಮ, ಅಪ್ಪ ಎಲ್ಲ ಟೀ ಕುಡಿತಾ ಸ್ವಲ್ಪ ಹೊತ್ತು ಹಾಗೆ ಮಾತಾಡಿಕೊಂಡು ಕಾಲ ಕಳೆದ್ವಿ. ಹಾಗೆ ನಮ್ಮ ಅಕ್ಕ ಮಗಳು ಕೂಡ ನಮ್ಮ ಜೊತೆಗೆ ಹಾಗೆ ಮಾತಾಡಿಕೊಂಡು ಆಟ ಆಡಿಕೊಂಡು ನಮ್ಮ ಜೊತೆ ಇದ್ಲು. ಇವತ್ತು ನಮ್ಮ ಮನೆಗೆ ಹಾಗೆ ನಮ್ಮ ಚಿಕ್ಕಮ್ಮ ಮಗ ಅಂದರೆ ನನ್ನ ತಮ್ಮ ಕೂಡ ಬಂದಿದ್ದ. ನಮ್ಮ ಅಕ್ಕ ಮಗಳು ಆವಾಗಿಂದ ನನ್ನ ಕ್ಯಾಮ್ರಾ ಇಟ್ಟಿದ್ದು ನೋಡಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಸೊ ನಾನು ಕೂಡ ಅವಳ ಜೊತೆ ಒಂದೆರಡು ಸ್ಟೆಪ್ ಹಾಕಿ ಹಾಗೆ ಎಂಜಾಯ್ ಮಾಡಿದೆ.
ಹಾಗೆ ನಾನು ಒಂದೆರಡು ಸ್ಕಿನ್ ಕೇರ್ ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ಸೊ ಒಂದು ಸನ್ಸ್ಕ್ರೀನ್, ಹಾಗೆ ಇನ್ನೊಂದು ವಿಟಮಿನ್ ಸಿ ಕ್ರೀಮ್ ಅನಿಸತ್ತೆ. ಸೊ ಅದು ಡಾಕ್ಟರ್ ಸೇತ್ಸ್ ಕಂಪನಿಯಿಂದ. ಸೊ ಆ ಪಾರ್ಸಲ್ ಬಂದಿತ್ತು. ಸೊ ಅದನ್ನು ಕೂಡ ನಾನು ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಇವೆರಡೇ ಪ್ರಾಡಕ್ಟು. ಡಾಕ್ಟರ್ ಸೇತ್ಸ್ದು ನಾನು ಮುಂಚೆ ಒಂದು ಪ್ರಾಡಕ್ಟ್ ಯೂಸ್ ಮಾಡಿದ್ದೀನಿ. ನಾನು ಈ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡಿದಾಗ ಏನೋ ಸೇಲ್ ನಡೀತಾ ಇತ್ತು. I am not sure buy one get one or 50% off ಈ ಥರ ಏನೋ ಒಂದು ಆಫರ್ ನಡೀತಾ ಇತ್ತು. ಸೊ ಅದಕ್ಕೆ ಇದನ್ನು ಪರ್ಚೇಸ್ ಮಾಡಿದೆ. ಸೊ ಇದಿಷ್ಟು ಇವತ್ತಿನ ಯುಗಾದಿ ವ್ಲಾಗ್ ಆಗಿತ್ತು. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಒಪಿನಿಯನ್ಸ್ ಏನಿದೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.